ಹ್ಮ್, ಹೌದು.
ನೀವು ಚೆನ್ನಾಗಿರ್ರಿ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿ ಇಟ್ಕೊಳ್ರಿ. ಹೊರಗಿನವ್ರು ಕರ್ಕೊಂಬರ್ದೆ ಹೋದ ಸರಿ ನಿಮ್ಮ ಮನೆಯವ್ರಿಗೆ ಕೊಡು ಸರಿ, ನಿಮ್ಮ ಸುತ್ತಮುತ್ತಲಿನ ಸ್ನೇಹಿತರಿಗೆ ಕೊಡು ಸರಿ, ಅವರೆಲ್ಲ ಒಳ್ಳೇದಾಗಬೇಕು ನೋಡಿ. ಅಂಥವ್ರು ಕೂಡ ಬಾಳೆ ಮಾಡ್ತೀರಿ ನೀವು. ಅವ್ರು ಚಂದಗ ಸಾತ್ವಿಕ ಮನಸ್ಸಿನವ್ರು ಇದ್ರಪ್ಪ ಅಂದ್ರೆ ಅವ್ರು ಕೂಡ ಬಾಳೆ ಮಾಡ್ರಿ. ಇಲ್ಲಿಕಂದ್ರೆ ಎಲ್ಲ ಇವತ್ತಿನ ಕಾಲಮಾನ ಹೆಂಗದಪ್ಪ ಅಂದ್ರೆ ಕತ್ರಿ ಹಾಕೋದು, ನಂಬಿಸಿ ಮೋಸ ಮಾಡೋದು ಅದ ಇವತ್ತು. ನಂಬಿಸಿ ಮೋಸ ಮಾಡೋದು ಒಂದು ಹೊಸ ಕಲೆ, ನಿಮ್ಗೆ ಗೊತ್ತಿಲ್ಲ.
ಆಗ್ಯಾವ.
ಮೊದ್ಲು ಸಂಗನ ರೊಕ್ಕ ಐತೆ ಅಂತ ಗೊತ್ತಿರುತ್ತೆ ಅವ್ರಿಗೆ.
ಹಾಂ.
ಒಂದು 500 ರೂಪಾಯಿ ಕೊಟ್ರಿ ಸಂಗಣ್ಣ ಅಂತ ಕೇಳ್ತಾರೆ, ತಟ್ಟ ಕೊಡ್ತಾನೆ ಮರುದಿವ್ಸ. ಸಂಗಣ್ಣಗೆ ಭರವಸೆ ಬರ್ತದೆ, ಕೊಡ್ತಾನೆ. ಎರಡನೇ ಸರಿ ಕೇಳ್ತಾರೆ, ಮತ್ತೆ ಕೊಡ್ತಾರೆ. ಮುಂದೆ ಮೂರನೇ ಸರಿ 1,000 ಕೇಳ್ತಾರೆ, ಮತ್ತು ಅದನ್ನು ಕೊಡ್ತಾರೆ. ಯಾಕಂದ್ರೆ ಭರವಸೆ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾರೆ. ನಾಲ್ಕನೇ ಸರಿ ಒಂದು 10,000 ರೂಪಾಯಿ ಬೇಕಾಗಿತ್ತು ಸಂಗಣ್ಣ ಅಂತಾರೆ. ಹಿಂದಕ್ಕೆ ಉಳಿಸ್ಕೊಂಡ್ರಲ್ಲ ಭರವಸೆ, 10,000 ಆರಾಮಿಲ್ಲ ಕೊಡ್ತೀವಿ. ಮತ್ತು ಅಂದು ಕೊಡ್ತಾರೆ, ಹೇಳಿದ ಟೈಮ್ಗೆ ಕೊಡ್ತಾರೆ. ಮುಂದೆ ಭರವಸೆ ಉಳೀತು, ನಂಬಿಕೆ ಉಳೀತು. ನೆಕ್ಸ್ಟ್ ಟೈಮು ಒಂದು 7 ಲಕ್ಷ ರೂಪಾಯಿ ಬೇಕಾಗಿತ್ತು ಅಂತ ಕೇಳ್ತಾರೆ. 7 ಲಕ್ಷ ರೂಪಾಯಿ ಬೇಕಾಗಿತ್ತು, ಭರವಸೆ ಐತಲ್ಲ. ಅಲ್ಲಿ ಸಾಲ ಮಾಡಿ ನಿನ್ನ ಕಡೆ ಇರ್ಲಿಕ್ಕೆ ಸಹಿತ ಸಾಲ ಮಾಡಿ ಕೊಡಿಸ್ತೀವಿ.
ಹ್ಮ್.
ಮುಗೀತಪ್ಪ ಅವನು. ಹೋದ್ರ ಅವರು ಕೊಡದೇ ಇಲ್ಲ.
ಹಿಂಗೆ ರಿಯಲಿ ಆಗ್ಯಾವ.
ಹೊಳ್ಳಿ ಕೇಳಿದ್ರ ನೀ ವೈರಿ ಹಾಕಿ,
ಹೌದು, ವೆರಿ ಆಗ್ಯಾವ, ರಿಯಲಿ ಆಗೈತೆ ರೀ.
ತಡಿ ಕೊಡ್ತೀನಿ ತಡಿ.
ಹೊಳ್ಳಿ ಕೇಳಿದ್ರೆ ವೈರಿ ಹಾಕಿ ನೀನು.
ನನ್ನ ಲೈಫ್ನೊಳಗೆ ಆಗ್ಯಾವ ರೀ.
ಆಗ್ಯಾವಿಲ್ಲ?
ಹ್ಞೂ.
ಮತ್ತು ಅದಕ್ಕೆ ನಿಂದ ಹೇಳಕತ್ತಿದ್ ನಾನು. ಇಂಥ ಜನರು ಕೂಡ ಬದುಕ್ಬೇಕು ನೀವು.
ಅದಕ್ಕೆ ಎಲ್ಲರೇ ಕರ್ಕೊಂಬರ್ರಿ ಅಂತ ಹೇಳೋದು ಇದರ ಮರ್ಮಾರ್ಥ.
ಅಂಥವ್ರನ್ನ ಎಳ್ಕೊಂಬರಿಲ್ಲ, ಅವ್ರು ನಿಮ್ಗೆ ಮೋಸ ಮಾಡೋದಿಲ್ಲ, ಸಾಧ್ಯವೇ ಇಲ್ಲ. ಯಾವಾಗ ಸ್ಪಿರಿಚುವಾಲಿಟಿ ಏನಪ್ಪ ಆಗುತ್ತೆ, ಮೋಸ ಮಾಡೋದಿಲ್ಲ.
ಈ ಕ್ಯಾಂಪ್ ವರ್ಷದಾಗ ಎರಡು ಮಾಡಿಬಿಡೋಣ ಸರ್. ಕ್ರಿಯಾಶೀಲ.
ನೀವು ಅಷ್ಟ ಬರ್ತೀರಿ ಮತ್ತೆ ಪ್ರತಿ ಕ್ಯಾಂಪ್.
ಇಲ್ಲ ಇಲ್ಲ, ಈ ಸಲ ಹೇಳೇ ಬಿಡ್ತೀವಿ ತರ್ರಿ ಅವ್ರು. ಒಂದು 20 ಮಂದಿ ಫೋನ್ ಹಚ್ದಾಗ ಒಂದು ಇಬ್ಬರು ಬಂದಾರ.
ಹಂಗನೋಪ.
ಅದಕ್ಕೆ ಒಂದು 100 ಮಂದಿಗೆ ಹಚ್ಬೇಕು ನೀವು.
ನಾ ಹಗ್ಗ ಕಟ್ಟಿ ಎಳ್ಕೊಂಬರೋರು.
ಹಾಂ, ಅಷ್ಟೇ.
ಈಗ.